ಮದ್ದೂರಿನಲ್ಲಿ ಪ್ರತಿಭಟನೆಯ ಕಾವು ಕ್ಷಣದಿಂದ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ. ನಿಷೇಧಾಜ್ಞೆ ಜಾರಿ ಇದ್ರೂ ಕೂಡ ಕ್ಷಣದಿಂದ ಕ್ಷಣಕ್ಕೂ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ರಾಜಕೀಯವೂ ಕೂಡ ಸೇರ್ಕೊಳ್ತಾ ಇದೆ ಈ ಒಂದು ಗಲಾಟೆಯಲ್ಲಿ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಮಧ್ಯಾಹ್ನ ಸ್ಥಳಕ್ಕೆ ಹೋಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತೆ ಬಿಜೆಪಿಯವರು ಕೂಡ ಸ್ಥಳಕ್ಕೆ ಹೋಗ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಈಗಾಗಲೇ ವಾಟ್ಸಪ್ ಗ್ರೂಪ್ ಮುಖಾಂತರ ಒಂದಷ್ಟು ಕರೆಯನ್ನ ಕೂಡ ಕೊಡುವಂತಹ ಕೆಲಸಗಳಾಗಿದೆ. ಹಿಂದೂ ಕಾರ್ಯಕರ್ತರೆಲ್ಲ ಒಗ್ಗೂಡಬೇಕು, ಸ್ಥಳಕ್ಕೆ ಆಗಮಿಸಬೇಕು, ಪ್ರತಿಭಟನೆಯಲ್ಲಿ ಜಾಯಿನ್ ಆಗಬೇಕು ಅನ್ನುವಂತಹ ಸಂದೇಶವನ್ನ ಕೂಡ ಈಗಾಗಲೇ ರವಾನೆ ಮಾಡಲಾಗಿದೆ. ಈ ಸ್ಥಳದಲ್ಲಿ ಏನು ಪ್ರತಿಭಟನೆಗಳಾಗ್ತಾ ಇದೆ, lathi-charge ಆಗ್ತಾ ಇದೆ, ಅದು ಇನ್ನಷ್ಟು ಹೆಚ್ಚಾಗುವಂತಹ ಸಾಧ್ಯತೆ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಮಧ್ಯಾಹ್ನದ ಮೇಲೆ ಪ್ರತಿಭಟನೆಯ ಕಾವು ಹೆಚ್ಚಾಗುವಂತಹ ಸಾಧ್ಯತೆಗಳು ಕೂಡ ಕಾಣ್ತಾ ಇದೆ. ಯಾಕೆ ಈ ರೀತಿಯಾಗಿ ಮುಸ್ಲಿಂನವರು ನಡ್ಕೊಳ್ತಾರೆ ಅಂತ ಹೇಳಿ ಅಲ್ಲಿನ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಮಾತ್ರ ಎಲ್ಲದಕ್ಕೂ ಸಹಕಾರವನ್ನ ಕೊಡಬೇಕು. ಗಣೇಶನ ಮೂರ್ತಿ ವಿಸರ್ಜನೆ ಮಾಡೋದಕ್ಕೆ ಮೆರವಣಿಗೆ ಮಾಡುವಂತಹ ಸಂದರ್ಭದಲ್ಲಿ ಕಲ್ಲು ತೂರಾಟ ನಡೆಸಿರೋದು ಎಷ್ಟರ ಮಟ್ಟಿಗೆ ಸರಿ, ಅವರ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿ ಸ್ಥಳೀಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಇದು ಹೆಚ್ಚಾಗ್ತಾ ಹೋಗಿದ್ರೆ ಹಿಂದೂಗಳನ್ನ ಒಂದಲ್ಲ ಒಂದು ದಿನ ಸರ್ವನಾಶ ಮಾಡ್ಬಿಡ್ತಾರೆ ಅಂತ ಹೇಳಿ ಆ ಭಾಗದ ಜನ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿನ್ನೆ ಆದಂತಹ ಘಟನೆಗೆ ನಮಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಹಿಂದೂ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಹಿಳೆಯರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಪ್ರತಿಭಟನೆಯಲ್ಲಿ ಭಾಗಿಯಾದಂತಹ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು lathi-charge ಅನ್ನ ಮಾಡ್ತಾ ಇದ್ದಾರೆ. ಮತ್ತೆ ಮಹಿಳೆಯರು ಆರೋಪವನ್ನ ಮಾಡ್ತಾ ಇದ್ದಾರೆ, ಬರೀ ಪೇದೆಗಳನ್ನ ಮಾತ್ರ ನಿಯೋಜನೆ ಮಾಡಿದ್ರು ಅಂತ ಹೇಳಿ. ನೋಡಿ, ಮತ್ತೊಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ, ಮಹಿಳೆಯರಿಗೆ ಯಾವ ರೀತಿಯಾಗಿ ಬಾಸುಂಡೆ ಬರೋ ಹಾಗೆ ಪೊಲೀಸರು ಹೊಡೆದಿದ್ದಾರೆ ಅನ್ನೋದು ಗಮನಿಸ್ತಾ ಇದ್ದೀರಿ. ಪಾಪ ಮಹಿಳೆಯರು ತೋರಿಸ್ತಾ ಇದ್ದಾರೆ ನೋಡಿ, ಯಾವ ರೀತಿಯಾಗಿ ಪೊಲೀಸ್ನವರು ನಮ್ಮ ಮೇಲೆ ದರ್ಪವನ್ನ ಮೆರೀತಾ ಇದ್ದಾರೆ, ಬಾಸುಂಡೆ ಬರೋ ರೀತಿಯಾಗಿ ಹೊಡೆದಿದ್ದಾರೆ, ರಕ್ತ ಬರೋ ರೀತಿಯಾಗಿ ಹೊಡೆದಿದ್ದಾರೆ. ಬಟ್ ನಾವು ಮಾಧ್ಯಮದಲ್ಲಿ ಅದನ್ನ ತೋರ್ಸೋದಕ್ಕಾಗೋದಿಲ್ಲ ಡೈರೆಕ್ಟ್ ಆಗಿ. ಆ ರೀತಿಯಾಗಿ ನಮ್ಮ ಮೇಲೆ ಹಲ್ಲೆಯಾಗಿದೆ ಅಂತ ಹೇಳಿ ಮಹಿಳೆಯರು ಸ್ಥಳದಲ್ಲೇ ಕೂತ್ಕೊಂಡು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸೋದ್ರ ಜೊತೆ ಜೊತೆಗೆ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ರೆ ಬ್ಲಡ್ ಕಾಣಿಸಬಹುದು, ಬ್ಲರ್ ಮಾಡಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅಷ್ಟರ ಮಟ್ಟಿಗೆ ಹಿಂದೂ ಕಾರ್ಯಕರ್ತರ ಬ್ಲಡ್ ಹರಿತಾ ಇದ್ರು ಕೂಡ ಯಾರಿಗೂ ಕೂಡ ಇದ್ಯಾವುದಕ್ಕೂ ಕೂಡ ಸಂಬಂಧವೇ ಇಲ್ಲದ ರೀತಿಯಾಗಿ ವರ್ತಿಸ್ತಾ ಇದೆಯಾ ಸರ್ಕಾರ ಅನ್ನುವಂತಹ ಪ್ರಶ್ನೆ ಕೇಳ್ತಾ ಇದ್ದಾರೆ ಆ ಭಾಗದ ಜನ. ಹಿಂದೂ ಕಾರ್ಯಕರ್ತರು ಹಿಂದೂಗಳನ್ನ ಸರ್ವನಾಶ ಮಾಡೋದಕ್ಕೆ ಮುಂದಾಗಿದ್ದಾರಾ? ಈ ರೀತಿಯಾಗಿ ಹೊಡೆಯೋದಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದು ಪೊಲೀಸ್ನವರಿಗೆ? lathi-charge ಮಾಡ್ತಾ ಇದ್ದಾರಲ್ಲ, ಹೆಣ್ಮಕ್ಳು ಅಂತನೂ ಕೂಡ ನೋಡಬಾರ್ದ, ಕರುಣೆ ಇಲ್ವಾ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ತೋರಿಸ್ತಾ ಇದ್ದಾರೆ ಒಬ್ಬೊಬ್ರು ಯಾವ ರೀತಿಯಾಗಿ ಹೊಡೆದಿದ್ದಾರೆ ಪೊಲೀಸ್ನವರು, ರಕ್ತ ಬರೋ ರೀತಿಯಾಗಿ ಹೊಡೆದಿದ್ದಾರೆ ಅಂತ ಹೇಳಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ.
Mandya ದ ಮದ್ದೂರಿನಲ್ಲಿ ಪರಿಸ್ಥಿತಿ ಸದ್ಯಕ್ಕೆ ತಿಳಿಗೊಳ್ಳುವಂತಹ ಯಾವುದೇ ರೀತಿಯಾದಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಮತ್ತಷ್ಟು ಹೆಚ್ಚಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಕಳೆದ ವರ್ಷವೂ ಕೂಡ ಇದೇ ರೀತಿಯಾಗಿ ಕಲ್ಲು ತೂರಾಟ ಆಗಿತ್ತು. ಕಲ್ಲು ತೂರಾಟ ಆದಂತಹ ಸಂದರ್ಭದಲ್ಲಿ ಗಣೇಶ ಮೂರ್ತಿಯನ್ನೇ ತೆಗೆದುಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಕೊಂಡಿದ್ರು. ಪೊಲೀಸ್ ಸ್ಟೇಷನ್ ಅಲ್ಲಿ ಗಣೇಶನ್ಗೆ ದಿಗ್ಬಂಧನ ಹಾಕುವಂತಹ ಕೆಲಸಕ್ಕೆ ಮುಂದಾಗಿದ್ರು ಪೊಲೀಸ್ನವರು. ಏನ್ ಮಾಡಿದ್ದ ಪಾಪ ಗಣೇಶ? ಇವತ್ತು ಕೂಡ ನಾವು ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ, ಬೆಳಗ್ಗೆಯಿಂದಲೂ ಕೂಡ ನಿಮ್ಮ ಗ್ಯಾರಂಟಿ ನ್ಯೂಸ್ನ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ ಎಷ್ಟು ಮಟ್ಟಿಗೆ lathi-charge ಆಗ್ತಾ ಇದೆ, ಪ್ರತಿಭಟನೆಯ ಕಾವು ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗ್ತಾ ಇದೆ. ಇದು ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತೆ ಅನ್ನೋದು ಅಂತ ಅನ್ನುವಂತಹ ಇಂಟೆಲಿಜೆನ್ಸ್ ರಿಪೋರ್ಟ್ಸ್ ಇರ್ಲಿಲ್ವಾ ಅಧಿಕಾರಿಗಳಿಗೆ ಅಂತ ಹೇಳಿ. ಯಾಕಂತಂದ್ರೆ ಕಲ್ಲು ತೂರಾಟ ಆಯ್ತಲ್ಲ, ಕಲ್ಲು ತೂರಾಟ ಆದಂತಹ ಸಂದರ್ಭದಲ್ಲಿ ಇಂಟೆಲಿಜೆನ್ಸ್ ರಿಪೋರ್ಟ್ ಏನ್ ಮಾಡ್ತಾ ಇತ್ತು, ಇಂಟೆಲಿಜೆನ್ಸ್ನವ್ರು ಏನ್ ಮಾಡ್ತಾ ಇದ್ರು? ಕಲ್ಲು ತೂರಾಟ ಆಗುತ್ತೆ, ಕಲ್ಲಿಟ್ಕೊಂಡಿದ್ದಾರೆ ಅನ್ನೋದು ಅವ್ರ ಅರಿವಿಗೆ ಬಂದಿರ್ಲಿಲ್ವಾ? ಆ ಏನ್ ಮಾಡ್ತಾ ಇದ್ರು ಪೊಲೀಸ್ ಅಧಿಕಾರಿಗಳು ಅಂತ ಹೇಳಿ ಇವತ್ತೆಲ್ಲರೂ ಕೂಡ ಪ್ರಶ್ನೆ ಮಾಡೋದು ಅಧಿಕಾರಿಗಳನ್ನೇ. ಯಾಕಂತಂದ್ರೆ ಮುಂಜಾಗ್ರತಾ ಕ್ರಮವನ್ನ ಅವ್ರು ತೆಗೆದುಕೊಳ್ಬೇಕಾಗಿತ್ತು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದ ಹಾಗೆ ಹೆಚ್ಚಿನ ಬಿಗಿ ಪೊಲೀಸ್ ಬಂದೋಬಸ್ತನ್ನ ನಿಯೋಜನೆ ಮಾಡಬೇಕಾಗಿತ್ತು. ಅಲ್ಲಿನ ಜನತೆ ಹೇಳ್ತಾ ಇದ್ದಾರೆ, ಬರೀ ಪೇದೆಗಳನ್ನ ಅಷ್ಟೇ ಇಲ್ಲಿ ನಿಯೋಜನೆ ಮಾಡಿದ್ರು, ಯಾರೂ ಕೂಡ ಸಬ್ ಇನ್ಸ್ಪೆಕ್ಟರ್ ಇರ್ಲಿಲ್ಲ, ಪೊಲೀಸ್ ಇನ್ಸ್ಪೆಕ್ಟರ್ ಯಾರೂ ಇರ್ಲಿಲ್ಲ ಅಂತ ಹೇಳಿ. ಮೆರವಣಿಗೆ ಸಾಗುವಂತಹ ಸಂದರ್ಭದಲ್ಲಿ, ಆ ಮಸೀದಿ ಬಂದಂತಹ ಸಂದರ್ಭದಲ್ಲಿ, ಜಾಗ ಬಂದಂತಹ ಸಂದರ್ಭದಲ್ಲಿ ಲೈಟ್ ಆಫ್ ಮಾಡಿ ಕಲ್ಲು ತೂರಾಟವನ್ನ ಮಾಡಿದ್ರು. ಇವರೆಲ್ರಿಗೂ ಯಾರು ಅಧಿಕಾರ ಕೊಟ್ಟಿದ್ದು ಲೈಟ್ ಆಫ್ ಮಾಡುವುದಕ್ಕೆ? ಡಿಜೆಗಳನ್ನ ಹಾಕಬಾರ್ದಂತೆ ನಾವುಗಳು ಹಿಂದೂಗಳು, ಇವ್ರು ಮಾತ್ರ ಡಿಜೆ ಹಾಕಬಹುದು, ಮೈಕ್ನಲ್ಲಿ ಕೂಗಬಹುದು, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಅಂತ ಅನ್ನದೆ ಇವರು ಕೂಗ್ತಾರಲ್ಲ ಮೈಕ್ನಲ್ಲಿ, ಇದೆಲ್ಲವನ್ನ ಕೂಡ ನಾವು ಸಹಿಸ್ಕೊಳ್ಬೇಕಾ? ನಾವು ಆ ರೀತಿಯಾದಂತಹ ಮೈಕ್ ಹಾಕೊಂಡು ಏನಾದ್ರೂ ನಾವು ಕೂಗ್ತಾ ಇದೀವ? ವರ್ಷಕ್ಕೊಂದ್ಸಲ ಗಣೇಶ ಹಬ್ಬ ಬರುತ್ತೆ, ಅದನ್ನು ಕೂಡ ನೆಮ್ಮದಿಯಾಗಿ ನಾವು ಮಾಡಬಾರ್ದಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ.